ಎಲ್ರಿಗೂ ನಮಸ್ಕಾರ. ಈ ವರ್ಷದ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಮ್ಮೆಲ್ಲರಿಗೂ ತಿಳಿಸುತ್ತಾ, ಈ ಒಂದು ಸಂದರ್ಭದಲ್ಲಿ ನಾನು ನಿಮ್ಗೆ ಹೇಳ್ತೀನಿ ಏನು ಅಂದ್ರೆ, ಸಾಧ್ಯವಾದಷ್ಟು ಮಟ್ಟಿಗೆ ನಾವು ನಮ್ಮ ಪರಿಸರವನ್ನ, ನಮ್ಮ ನದಿ, ಕೆರೆ, ಬಾವಿ ಮೂಲಗಳನ್ನ ಸಂರಕ್ಷಿಸಬೇಕೆಂದು ನಾನು ಕೋರ್ತಾ ಇದ್ದೀನಿ. ಈ ಒಂದು ಸಂರಕ್ಷಣೆಗಾಗಿ ನಾವು ಕೇವಲ ಮಣ್ಣಿನ ಮೂರ್ತಿಗಳನ್ನ ಮಾತ್ರ ಬಳಸಬೇಕು. ಗಣೇಶ ಅದು ಪರಿಸರದಲ್ಲೇ ಉದ್ಭವ ಆದಂತ ಒಂದು ದೇವರು. ಅದನ್ನು ನಾವು ವಿಸರ್ಜನೆ ಮಾಡುವಾಗ ಪರಿಸರದಲ್ಲಿ ಲೀನವಾಗುವಂತೆ ಮಾಡಬೇಕು. ಆದರೆ ನಾವು ಇತ್ತೀಚಿನ ದಿನಗಳಲ್ಲಿ ಪ್ಲಾಸ್ಟರ್ ಆಫ್ ಪ್ಯಾರಿಸ್, ಭಾರಲೋಹಗಳಿಂದ ಮಾಡಿದಂಥ ಬಣ್ಣದಿಂದ ಲೇಪಿತಗೊಂಡಂಥ ಗಣಪತಿಗಳನ್ನ ಬಳಸಿ ನಾವು ಅದನ್ನ ನದಿ ಜಲಮೂಲಗಳಿಗೆ ವಿಸರ್ಜನೆ ಮಾಡ್ತಾ ಇದ್ದೀವಿ. ಇದು ತಪ್ಪು. ಯಾಕಂತ ಹೇಳಿದ್ರಲ್ಲಿ ಈ ಭಾರಲೋಹಗಳಿಂದ ಮಾಡಿದಂಥ ಬಣ್ಣಗಳನ್ನ ಉಪಯೋಗಿಸಿ ನದಿ ಮೂಲಗಳಿಗೆ ವಿಸರ್ಜನೆ ಆದಲ್ಲಿ ಆ ಒಂದು ಬಣ್ಣದಲ್ಲಿನ ಕ್ರೋಮಿಯಂ, ನಿಕಲ್, ಕ್ಯಾಡ್ಮಿಯಂ ಮತ್ತಿತರ ಭಾರ ಲೋಹಗಳು ನೀರಿನಲ್ಲಿ ಬೆರೆತು ಅದನ್ನ ಜಲಚರಗಳು ಸೇವಿಸಿ ಅದನ್ನ ನಾವು ಸಹ ಸೇವನೆ ಮಾಡುವಂತ ಒಂದು ಪರಿಸ್ಥಿತಿ ಉದ್ಭವ ಆಗಿದೆ. ಇದರಿಂದ ಕ್ಯಾನ್ಸರ್ ಕಾರಕ, ಕ್ಯಾನ್ಸರ್ ರೋಗಗಳು ಮತ್ತಿತರ ರೋಗಗಳು ಬರುವಂತ ಒಂದು ಸಾಧ್ಯತೆ ಇರುತ್ತೆ. ಇದನ್ನೆಲ್ಲ ತಾವು ಗಮನಿಸ್ತಾ ಇದ್ದೀರಿ. ಆದ್ರಿಂದ ತಾವು ಯಾರು POP ಗಣಪತಿಗಳನ್ನ, ಭಾರಲೋಹ ಬಣ್ಣ ಲೇಪಿತ ಗಣಪತಿಗಳನ್ನ ಬಳಸದೆ ಕೇವಲ ಮಣ್ಣಿನ ಗಣಪತಿಗಳನ್ನ ಮಾತ್ರ ಬಳಸಿ ನಿಮ್ಮ ಹಬ್ಬವನ್ನ ವಿಜೃಂಭಣೆಯಿಂದ ಆಚರಿಸಬೇಕು ಅಂತ ನಾನು ಕೇಳ್ತೀನಿ. ಅದಲ್ಲದೆ ಈ ಒಂದು ಗಣಪತಿ ಹಬ್ಬದ ಪ್ರಯುಕ್ತ ತಮ್ಮ ತಮ್ಮಲ್ಲಿ ಇವಾಗ ಅಲ್ಲಿ ವಿಸರ್ಜನಾ ವಾಹನಗಳನ್ನ BBMP ಮತ್ತು ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ಸಂಚಾರಿ ವಿಸರ್ಜನಾ ವಾಹನವನ್ನ ವ್ಯವಸ್ಥೆ ಮಾಡಲಾಗಿದೆ. ಸಾಧ್ಯವಾದಷ್ಟು ಮಟ್ಟಿಗೆ ಅದನ್ನ ಯಾವುದೇ ಜಲ ಮೂಲಗಳಿಗೆ ವಿಸರ್ಜನೆ ಮಾಡದೇನೆ ನೀವು ಸಾಧ್ಯವಾದಷ್ಟು ಮಟ್ಟಿಗೆ ಮನೆ ಮನೆಗಳಲ್ಲೇ ನೀವು ಬಕೆಟ್ಗಳಲ್ಲೇನೆ ನೀರಿನಲ್ಲಿ ವಿಸರ್ಜನೆ ಮಾಡಿದರೆ ಮತ್ತಷ್ಟು ಒಳ್ಳೆಯದು ಅಂತ ಹೇಳ್ಬಿಟ್ಟು ನಾನು ನಿಮ್ಮಲ್ಲಿ ತಿಳಿಸುತ್ತಾ, ಈ ಒಂದು ಗಣೇಶ ಗೌರಿ ಹಬ್ಬವನ್ನ ತಾವು ಪರಿಸರ ಸ್ನೇಹಿಯಾಗಿ ಆಚರಿಸಬೇಕು ಅಂತ ಮತ್ತೊಮ್ಮೆ ನಾನು ತಮ್ಮಲ್ಲಿ ಕಳಕಳಿಯಿಂದ ಕೋರ್ತಾ ಇದ್ದೇನೆ.